ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕ ಕೇಂದ್ರಬಿಂದು ಕಲಬುರಗಿಯಲ್ಲಿ ಇಂದು ಎಂಎಸ್ ಪಂಡಿತ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ಕರ್ನಾಟಕ ಸಂಘಟನಾ ವೇದಿಕೆ ಅವರ ಎಂಟನೆಯ ವಾರ್ಷಿಕೋತ್ಸವದ ಅಂಗವಾಗಿ ವಿವಿಧ ಸೇವೆಯಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ವೇದಿಕೆಯ ರಿಬ್ಬನ್ ಕತ್ತರಿಸುವ, ದೀಪ ಹಚ್ಚುವ ಮತ್ತು ಶ್ರೀ ನಟರಾಜನ ಮೂರ್ತಿಗೆ ಪೂಜೆ ಮಾಡುವ ಮೂಲಕ ಗಣ್ಯರು ಚಾಲನೆ ನೀಡಲಾಯಿತು. ನಂತರ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ಲಂಬಾಣಿ ಬಂಜಾರ ಕುಣಿತ ಮತ್ತು ವಿವಿಧ ಸಂಗೀತ ಕಾರ್ಯಕ್ರಮ ನಡೆಯಿತು. ರಾಜ್ಯದಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಪ್ರೋತ್ಸಾಹ ನೀಡಲು ಪ್ರಶಸ್ತಿ ನೀಡಿ ಸನ್ಮಾನಿಸಿದರು. ಕಾರ್ಯಕ್ರಮದ ಕೇಂದ್ರಬಿಂದು ಯುವ ನಟ ಶ್ರೀ ರಕ್ಷಕ್ ಬುಲೆಟ್ ಪ್ರಕಾಶ್ ಹಾಜರಿದ್ದು ತಮ್ಮ ಕಲಬುರಗಿಯ ಮೊದಲ ಭೇಟಿಯ ಅನುಭವ ಹಂಚಿಕೊಂಡರು.
ಆ, ಪಾಪ ಪ್ರೀತಿಯಿಂದ ತಪ್ಕೊಂತಾರೆ, ಮುತ್ಕೊಡ್ತಾರೆ, ಎಳಿತಾರೆ, ತುಂಬ ಖುಷಿ ಆಗುತ್ತೆ. ಅದಕ್ಕೆ thank you so much. ನಿಮ್ಮ ನಿಮ್ಮ ಇಡೀ ಎಲ್ಲರ ಆಶೀರ್ವಾದ ನಮ್ಮ ಚಿತ್ರರಂಗದ ಮೇಲೆ ಇರಲಿ ಅಂತ ಕೇಳ್ಕೊತೇನೆ.
ಓಕೆ, ಈಗ ಆ, ತಾವು ಆ, ಇಲ್ಲಿ ಜನರ ಬಗ್ಗೆ ಹೇಳಿದ್ರಿ. ಈಗ ಈ ಭಾಗದಲ್ಲಿ ತಾವು ಬಂದಿರಲಿಲ್ಲ. ಉತ್ತರ ಕರ್ನಾಟಕ ಅಂದ್ರೆ ನೀವು ಪತ್ರಿಕೆಯಲ್ಲಿ ಓದಿರ್ತೀರಾ, ಮಾಧ್ಯಮದಲ್ಲಿ ಕೇಳಿರ್ತೀರಾ. ಯಾವ ರೀತಿ ಒಂದು ಇಮ್ಯಾಜಿನೇಷನ್ ಇತ್ತು ಈ ಭಾಗದ ಬಗ್ಗೆ ನಿಮಗೆ ಅಂತ? ಇಲ್ಲಿ ಪ್ರದೇಶದ ಒಂದು ವಾತಾವರಣ ಆಗಿರ್ಬೋದು, ಜನರ ಒಂದು ನಡವಳಿಕೆ ಬಗ್ಗೆ ಏನು ನಿಮಗೆ ಒಂದು ಊಹೆ ಇತ್ತು? ಇಲ್ಲಿ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು? ಅಂದ್ರೆ ನೀವು ಅನ್ಕೊಂಡಿದ್ದು ಏನ್ ರಾಂಗ್ ಅಂತ ಅನಿಸ್ತಾ ಅಥವಾ ನೀವು ಅನ್ಕೊಂಡಿದ್ದು ನಿಜ ಅಂತ ಅನಿಸ್ತಾ ಇಲ್ಲಿ ಬಂದಾಗ?
ಅಂದರೆ ನನಗೆ ಹೊಸ ಅದು, ನಮ್ಮ ತಂದೆಗೂ ಇದು ತುಂಬ ಹಳೆಯದು. ಅಂದರೆ ಯಾಕಂದರೆ ಅವರು ಎಲ್ಲ ಭಾಗದಲ್ಲೂ ಶೂಟಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ಎಲ್ಲ ಫಂಕ್ಷನ್ಸ್ಗಳು ಅಟೆಂಡ್ ಮಾಡ್ತಾಯಿದ್ರು. ಇದು ನನಗೆ ಹೊಸ ಎಕ್ಸ್ಪೀರಿಯನ್ಸ್ ಆಯಿತು. ಕೇಳಿದ್ದು ನಿಜ ಆಯಿತು, ನೋಡಿದ್ದು ನಿಜ ಆಯಿತು. ವೀಡಿಯೋಸಲ್ಲಿ ನೋಡ್ತಿದ್ವಿ, ನಮ್ಮ ನಮ್ಮ ಸಿನಿಮಾದವರೇ ಬಂದು ಪ್ರಮೋಷನ್ಸ್ ಮಾಡ್ತಿರೋದಾಗಿರ್ಬೋದು, ಥಿಯೇಟರ್ ಫೀಲಿಂಗ್ಸ್ ಆಗಿರ್ಬೋದು, ಫುಲ್ ಹೌಸ್ಫುಲ್ ಆಗೋದು ಯಾರಾದರೂ ಬಂದರೆ ಅಂತ. ಅದಕ್ಕೆ ತುಂಬ ಖುಷಿ ಅನಿಸುತ್ತೆ, ನಿಜ ಆಯಿತು.
ಓಕೆ, ಈಗ ನೀವು ಚಿತ್ರರಂಗದವ್ರು ಇರೋದ್ರಿಂದ ಒಬ್ಬ ನಟನ ದೃಷ್ಟಿಯಿಂದ ಇಲ್ಲಿ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಒಂದು ಇತ್ತೀಚೆಗೆ ತಾವು ಚಿತ್ರರಂಗದ ಬಗ್ಗೆ ಹೇಳ್ತಾ ಇದ್ರಿ, ಥಿಯೇಟರ್ಗೆ ಬಂದು ನೋಡ್ಬೇಕು ಅಂತ. ಅದನ್ನು ಹೊರತುಪಡಿಸಿ ಚಿತ್ರರಂಗ ಈ ಮುಂಚೆ ಹೇಗಿತ್ತು, ಈಗ ಯಾವ ಮಟ್ಟಕ್ಕೆ ಬಂದಿದೆ, ಸೊ ಪ್ರೇಕ್ಷಕರ ಒಂದು ರಿಯಾಕ್ಷನ್ ಹೇಗಿರ್ಬೇಕು, ಅವರಿಂದ ಏನ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ?
ಮುಂಚೆ ಎಲ್ಲ ಸಿನಿಮಾ ನೋಡೋರು, ಇವಾಗ ಕೆ ಜಿ ಎಫ್ ಕಾಂತಾರ ಬೇಕು ಅಂತ ಹೇಳ್ತಾರೆ. ಆ ಥರ ಪಾಪ ಪ್ರೊಡ್ಯೂಸರ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಎಲ್ಲ ಮನೆಗಳು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದಕ್ಕೋಸ್ಕರ ಸಣ್ಣ ಸಣ್ಣ ಪುಟ್ಟ ಸಿನಿಮಾಗಳು ಬಂದರೂ ನೋಡಿ, ಕಂಟೆಂಟ್ ಇರುವಂಥ ಸಿನಿಮಾಗಳು. ಯಾರು ಸುಮ್ಮನೆ ಒಂದು ಸಿನಿಮಾ ಟೈಮ್ ಪಾಸ್ ಅಂತೂ ಮಾಡಲ್ಲ, ಯಾಕಂದರೆ ಆರು ತಿಂಗಳು ಶ್ರಮ ಇರುತ್ತೆ. ಆ, ಇದೇ ನಾನು ಗುರು ಶಿಷ್ಯರು ಮಾಡಿದಾಗ ನನ್ನ ನನ್ನ ತಂದೆ ಸಿನಿಮಾನ ಕ್ಯಾಮ್ರಾ ಹಿಂದೆ ನಿಂತ್ಕೊಂಡು ನೋಡ್ತಿದ್ದೆ. ಅವಾಗ ಹೇಳ್ತಿದ್ದೆ, ಅಪ್ಪ ನೀನು ಈ ಕಡೆ ಬಾ, ಈ ಕಡೆ ನಿಂತ್ಕೊ, ಈ ಥರ ಮಾಡು ಅಂತ. ಅದೇ ನಾವು ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಹೋಗಿ ಆ್ಯಕ್ಟ್ ಮಾಡಿದಾಗ ಅದ್ರ ನೋವು, ಅದ್ರ ಶ್ರಮ ನಮಗೆ ಗೊತ್ತಾಗುತ್ತೆ. ಆ, ಬರೀ ಒಂದೇ ಸಿನಿಮಾ ಮಾಡಿರ್ಬೋದು, ಆದರೆ ಆ ಸಿನಿಮಾ ಕಮರ್ಷಿಯಲ್ ಆಗಿರಲಿಲ್ಲ, ಸ್ಪೋರ್ಟ್ಸ್ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ಬಿದ್ದಿ ಎದ್ದಿ ಮೈಯೆಲ್ಲ ತರ್ಚ್ಕೊಂಡು ನೋವಾಗಿ ಒಂದಷ್ಟು ಹತ್ತಿ ಅದೆಲ್ಲ ಆಗಿದ್ದು ಮೊದಲನೇ ಸಿನಿಮಾದಲ್ಲೇ ತುಂಬ ಏಳು ಬೀಳುಗಳು. ಅದಾದಮೇಲೆ ಬಿಗ್ ಬಾಸ್ ಅನ್ನೋ ಒಂದು ಜರ್ನಿ ಇತ್ತಲ್ಲ, ಅದು ತುಂಬ ಸಾಫ್ಟ್ ಆಗಿ ಹೋಗಿದ್ದ ಜರ್ನಿ. ಇವಾಗ ಮುಂದೆ ಚಿತ್ರಗಳು ಬರ್ತಾ ನಾವು ಒಂದೊಂಥರ ಕಲಿತಾ ಇರ್ತೀವಿ. ಅದಕ್ಕೆ ಜನರ ಪ್ರೀತಿ, ಅಭಿಮಾನ, ಆಶೀರ್ವಾದ ಎಲ್ಲ ಇರಬೇಕು ಅಂತ ಕೇಳ್ಕೊಂತೀನಿ.
ಖಂಡಿತ ನಮ್ಮ ಭಾಗದ ಜನರ ಪ್ರೀತಿ ವಿಶ್ವಾಸ ಯಾವತ್ತೂ ನಿಮ್ಮ ಜೊತೆ ಇರುತ್ತೆ ಅಂತ ನಾವು ನಿಮಗೆ ಆಶ್ವಾಸನೆ ಕೊಡ್ತೀವಿ. Thank you so much. And ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು ಬೆಳಗ್ಗೆಯಿಂದ ಇಲ್ಲಿವರೆಗೂ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಪ್ರಾರಂಭ ಆದ್ರೂ ಕೂಡ ತಾವು ವಿತ್ ಪೇಷನ್ಸ್ ಇಷ್ಟೋ ತನಕ ಇಲ್ಲಿದ್ದು ಈ ಕಾರ್ಯಕ್ರಮದ ಯಶಸ್ಸಿಗೆ ಇಂಡೈರೆಕ್ಟ್ಲಿ ನೀವು ಕೂಡ ಕಾರಣೀಭೂತರಾಗಿದ್ದೀರಾ. ನೀವೆಲ್ಲರಿಗೂ ಕೂಡ ಕರ್ನಾಟಕ ಸಂಘಟನಾ ವೇದಿಕೆಯಿಂದ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ. ತಾವು ಕೂತ್ಕೋಬಹುದು.
ಎಲ್ರಿಗೂ ಆಲ್ the best. ಯಾರ್ಯಾರು ಇಲ್ಲಿ ಏನು ಅವಾರ್ಡ್ ತೊಗೊಂಡ್ರು ಮತ್ತು ಎಲ್ಲರಿಗೂ ಆಲ್ the best, ಒಳ್ಳೇದಾಗಲಿ. ಎಲ್ಲ ಯೂತ್ಸ್ಗಳು ತುಂಬ ಕಷ್ಟ ಬೀಳಿ. ಯಾಕೆ ಅಂತ ಹೇಳಿದ್ರೆ, ಕಷ್ಟ ಬಿದ್ದಿಲ್ಲ ಅಂತ ಹೇಳಿದ್ರೆ ಯಾವುದೂ ಸಿಗಲ್ಲ ಅಂತ ನಾನು ಬಯಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಹದಿನೆಂಟು ವಯಸ್ಸಿಗೆ ಈ ಸಿನಿಮಾ ಮಾಡಬೇಕು ಅಂತ ಒಪ್ಕೊಂಡು ಜರ್ನಿ ಸ್ಟಾರ್ಟ್ ಮಾಡಿದ್ದು. ಇವತ್ತು ಇಪ್ಪತ್ತೊಂದು ನನ್ನ ವಯಸ್ಸು. ಇಲ್ಲಿ ಇಲ್ಲಿ ಗಂಟ ತೊಗೊಂಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಶ್ರಮ ಬಿದ್ದಿದ್ದೀವಿ ಅಂತ ಮಾತ್ರ. ಯಾಕಂದರೆ ಈ ಈ ಥರ ಸ್ಟೇಜ್ಗಳಲ್ಲಿ, ಈ ಊರುಗಳಲ್ಲಿ ನಾವು ಬರೋಕ್ಕಾಗಲ್ಲ. ನಂತರ ಇನ್ನೊಂದಷ್ಟು ಜನ ಕಷ್ಟ ಬಿದ್ದಿದ್ದಾರೆ, ಅವ್ರಿಗೆ ಜನರೆಲ್ಲೋ ಒಂದು ಕಡೆ ಆಶೀರ್ವಾದ ಮಾಡಿದಿರ ಇರ್ಬೋದು, ಇಲ್ಲ ಆಶೀರ್ವಾದ ಮಾಡ್ಬೋದು ಮುಂದಕ್ಕೆ. ನನಗೆ ಆದಷ್ಟು ಬೇಗ ಆಶೀರ್ವಾದ ಮಾಡಿದ್ರು. ಇಲ್ಲಿ ಗಂಟ ಬಂದು ನಿಂತ್ಕೊಂಡಿದ್ದೀವಿ, ಈ ಜನ ನನ್ನ ಪ್ರೀತಿಸ್ತಾರೆ. ಒಂದಷ್ಟು ಟ್ಯಾಟುಗಳಾಗಿರ್ಬೋದು, ಸ್ಟಿಕ್ಕರಿಂಗ್ ಆಗಿರ್ಬೋದು, ಏನೇನೋ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಯೂತ್ಸ್ಗಳಿಗೂ ಕಷ್ಟಪಟ್ಟು ಕೆಲಸ ಮಾಡಿ ಹಂಡ್ರೆಡ್ ಪರ್ಸೆಂಟು. ನಾ ನಾನು ಹೇಳ್ತಾ ಇರ್ತೀನಿ, ಮೂವತ್ತು ವಯಸ್ಸಷ್ಟರಲ್ಲಿ ನಾನು ಏನೇನು ಕಳ್ಕೊಂಡೆ, ನಾನು ಏನೇನು ಅವಮಾನ ಅನುಭವಿಸಿದೆ, ಅದನ್ನೆಲ್ಲ ನಾನು ತಿರ್ಗಾ ತೊಗೊಂಬಂದು ವಾಪಸ್ ನನ್ನ ಮನೆಗೆ ಕೊಡಬೇಕು ಅಂತ. ಯಾಕೆ ಅಂತ ಹೇಳಿದ್ರೆ, ನಮ್ಮಪ್ಪ ನನ್ನ ಕಳ್ಕೊಂಡಾಗ ನಾನು ನಾನೆಲ್ಲ ಚಿನ್ನಗಳಾಗಿರ್ಬೋದು, ಕಾರು, ಮನೆ, ಮತ್ತೊಂದು ಎಲ್ಲ ಕಳ್ಕೊಂಡೆ. ನನಗೊಂದು ನನಗೊಂದೆಲ್ಲ ಒಂದು ಕಡೆ ಒಂದು ಕಾನ್ಫಿಡೆನ್ಸ್ ಇತ್ತು, ಏನೇ ಕಳ್ಕೊಂಡ್ರು ಬಿಡುಗರು ಇಲ್ಲಿ ಇಲ್ಲಿ ಗಂಟ ನನಗೆ ತುಂಬ ಚೆನ್ನಾಗಿ ಕೈ ಕೊಟ್ಟಿದ್ದಾನೆ, ಕಾಲು ಕೊಟ್ಟಿದ್ದಾನೆ. ಅವ್ರಿಗೆ ನಮ್ಮ ತಂದೆದು ಅವ್ರಿಗೂ ನೀವು ಎಂಥ ಫ್ರೆಂಡ್ಶಿಪ್ ಬಾಂಡಿಂಗ್ ಅಂತ ನೋಡಿರ್ಬೋದು ಪ್ರತಿಯೊಬ್ಬರು. ನಾನು ಮಾತಾಡ್ತಾ ಇದ್ದೆ, ನಮ್ಮ ತಂದೆನೇ ಮಾತಾಡ್ತಾ ಇದ್ದೆ ಅಂತ ಅನ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟು, ನೀವೇನಿದೆ ನಿಮ್ಮ ಪ್ರೀತಿ ಯಾವತ್ತೂ ಕಮ್ಮಿ ಆಗಲ್ಲ, ಅದು ನಂಗೆ ಚೆನ್ನಾಗೇ ಗೊತ್ತಿರೋದು. ಆಚೆ ಬಂದಾದ್ಮೇಲೆ ದಿವಿಲ್ ಆರ್ಭಟ ಇನ್ನೂ ಜಾಸ್ತಿನೇ ಆಗುತ್ತೆ. ಯಾರೇ ಏನೇ ಮಾಡ್ಬೋದು, ಬ್ಯಾನು ಮತ್ತೊಂದು ಏನೇ ಆಗ್ಬೋದು, ಬ್ಯಾನ್ ಎಲ್ಲ ಮಾಡೋದ್ರಿಂದ ಬಂದವರು ಬ್ಯಾನರ್ ಹಾಕ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ತೊಂದರೆ ಇಲ್ಲ ಅಂತ ನಾವು ನೋಡ್ತಾ ಇದ್ದೀವಿ ನಮ್ಮ ಕಣ್ಣಾರೆ. ಒಬ್ಬ ಮನುಷ್ಯ ಬಿದ್ದ ಅಂದಿದ ತಕ್ಷಣ ಎಷ್ಟು ಕಲ್ಲು ಹೊಡಿಬೋದು ಅಷ್ಟು ಕಲ್ಲು ಹೊಡಿತಾರೆ, ಎಷ್ಟು ಭಾರ ಹೊಡಿಬೋದು ಅಷ್ಟು ಭಾರ ಹಾಕ್ತಾರೆ ಅವ್ರ ಮೇಲೆ. ದಯವಿಟ್ಟು ಅದನ್ನ ಯಾರು ಮಾಡೋಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ನಾನು ರೀಸೆಂಟಾಗಿ ನಿನ್ನೆನೂ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಿದ್ದೆ, ಕರ್ಮ ಅನ್ನೋದು ನಿಮ್ಮನೆ ಬಾಗಿಲು ತಟ್ಟುತ್ತೆ, ಅದನ್ನ ಅನ್ಭೋಗ್ಸಕ್ಕೆ ನೀವು ರೆಡಿ ಆಗಿದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಅದಕ್ಕೆ ನೀವು ಮುಂದಕ್ಕೆ ಹೋಗಿ, ಒಳ್ಳೇದಾಗಲಿ. ಯಾಕೆ ಅಂತ ಹೇಳಿದ್ರೆ, ನೀವು ನೀವೇ ಇವತ್ತು ಅವ್ರನ್ನ challenging star, D boss, box office Sultan ಮತ್ತೊಂದು ಎಲ್ಲ ಹೇಳ್ಕೊಂಬಂದಿದ್ದೀರಾ. ಇವತ್ತು ಅದೇ ಥರ ನೀವು ಯಾವುದೇ ಚಾನಲ್, ಎಲ್ಲ ಚಾನಲ್ಗೂ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಚಾನಲ್ ಅವ್ರಿಗೆ ನಮಗೇನು ದೂರ ಅಲ್ಲ. ನಾ ಸಿನಿಮಾದವ್ರು ಎಷ್ಟೇ ಸಿನಿಮಾದವರು ನಾವು ಆನ್ ಕ್ಯಾಮ್ರಾ ಶೂಟ್ ಮಾಡ್ತೀವಿ, ಅವ್ರು ಆಫ್ ಕ್ಯಾಮ್ರಾ ನಿಂತ್ಕೊಂಡು ಪ್ರಶ್ನೆ ಕೇಳ್ತಾರೆ. ನಾನು ರೀಸೆಂಟಾಗಿ ಅವ್ರು ಕೇಳ್ತಿದ್ದೆ, ನೀವು ಎಲ್ಲ ಮೈಕ್ಗಳು ಮುಂದೆ ಇಟ್ಕೊಂಡು ಪ್ರಶ್ನೆ ಕೇಳೋದು ದೊಡ್ಡದಲ್ಲ, ಅದಕ್ಕೆ ಉತ್ತರ ಕೊಡ್ಬೇಕಾದ್ರೆ ನಮಗೆ ಯಾವ್ದೊಂದು ಹೇಳ್ಬೇಕು, ಯಾವ್ದೊಂದು ಹೇಳ್ಬಾರ್ದು ಕ್ಯಾಮ್ರಾ ಮುಂದೆ ನಮಗೂ ಗೊತ್ತಿರುತ್ತೆ. ಹಂಗನ್ಬಿಟ್ಟು ನಾನು ಸಿಕ್ಕಾಪಟ್ಟೆ ದೊಡ್ಡವರಂತ ನೋಡಿ, ಇಪ್ಪತ್ತೊಂದು ವಯಸ್ಸು ನನಗೆ, ಹದಿನೈದು ಹದಿನಾರು ವಯಸ್ಸು ನನ್ನ ತಮ್ಮ ನನ್ನ ತಂದೆನ ಕಳ್ಕೊಂಡಿದ್ದು, ನಾಲ್ಕು ವರ್ಷ ಆಯಿತು. ಇಲ್ಲಿವರೆಗೂ ನಾನು ಬಂದಿದ್ದೀನಿ ಅಂತ ಹೇಳಿದ್ರೆ ಅದು ಬರೀ ನನ್ನ ಶ್ರಮ ಮಾತ್ರ, ಇನ್ಯಾರ್ದು ಇಲ್ಲ. ಯಾರು ಎತ್ಬಿಟ್ಟು ಕೈನ ರಕ್ಷಕನ ಬೆಳೆಸ್ಬೇಕಾಗ್ಲಿ ಅಂತಲ್ಲ, ಜನರ ಭಿಕ್ಷೆ, ದೇವ್ರ ಭಿಕ್ಷೆ ಇಲ್ಲಿಗಂಟ ತೊಗೊಂಬಂದು ನನ್ನ ಬಿಸಾಕಿದ್ದಾನೆ. ಇನ್ನು ಮುಂದಕ್ಕೆ ಇನ್ನು ಮುಂದಕ್ಕೆ ಹೋಗಿ ಅದನ್ನು ನಾನು ಉಳಿಸ್ಕೊಂಡು ಹೋಗ್ಬೇಕಾಗತ್ತೆ, ಅದನ್ನು ಒಳ್ಳೆ ರೀತಿ ಉಳಿಸ್ಕೊಂಡು ಹೋಗ್ತೀನಿ.
ಹಂಗನ್ಬಿಟ್ಟಿದ ತಕ್ಷಣ ಯಾ ಇಷ್ಟೆಲ್ಲ ಮಾಡಿದ್ದಾರೆ. ಇವತ್ತು ನೀವು ನಾನು ಹೇಳ್ತಾ ಇರ್ತೀನಿ, ಬಾಸು ಈಗ ಪ್ರಾಣಿಗಳು ಸಾಕಿದ್ದಾರೆ, ಮತ್ತೊಂದು ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಂತ. ಮತ್ತೆ ಈಗ ಯಾವುದೋ ಒಂದು ಕೇಸ್ ಆಯ್ತಂತೆ, ಅದನ್ನ ಹಿಂದೆಲ್ಲ ಏನು ಮಾಡ್ಕೋಗ್ಬಿಟ್ರಿ, ಹೆಂಗ್ ಮಾಡ್ಕೋಗ್ಬಿಟ್ರಿ, ನೀವುಗಳೇ ಹೇಳಿದ್ದು ಏಯ್ ದರ್ಶನ್ ದಾನ ಧರ್ಮ ಮಾಡಿದ್ರೆ ಎತ್ತಿದ ಕೈ ಮತ್ತೊಂದು ಹಂಗೆ ಹಿಂಗೆ ಅಂತ. ಇವತ್ತು ಅದೇ ಡಿ ಅನ್ನೋದನ್ನ ನೀವು ಏನೇನು ಫಾಲೋ ಮಾಡಿದ್ದೀರಾ, ನೀವು ನಿಮ್ಗಳಿಗೆ ಒಂಥರ ನಾಚಿಕೆ ಆಗಬೇಕು. ಯಾಕೆ ಅಂತ ಕೇಳಿದ್ರೆ ಬ್ರೇಕಿಂಗ್ ನ್ಯೂಸಲ್ಲಿ ನೀವುಗಳೇ ದೊಡ್ಡ ಮಟ್ಟಕ್ಕೆ ಪಬ್ಲಿಸಿಟಿ ಮಾಡಿದ್ದು, ಏಯ್ ನೂರೈವತ್ತು ಕೋಟಿ ಹೋಯ್ತು, ನೂರು ಕೋಟಿ ಹೋಯ್ತು, ಮತ್ತೊಂದಾಯ್ತು ಅಂತ. ಅದೇ ಒಂದು ಯಾವುದೋ ಒಂದು ಕ್ಷಣ ಆಗ್ಬಾರ್ದಾಗಿತ್ತು, ಆಗೋಗಿದೆ.
ಕಾರ್ಯಕ್ರಮದಲ್ಲಿ ಕಲಬುರಗಿಯ ಕಲಾವಿದರು ನಟಿಸಿದ ವಿವಿಧ ಕಿರುಚಿತ್ರದ ಹಾಡು ಮತ್ತು ಟೀಸರ್ ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಶ್ರೀ ಬಸವರಾಜ್ ಮುತ್ತುಮುಡ್, ಮಾಜಿ ಮೇಯರ್ ಶ್ರೀ ಶರಣಕುಮಾರ್ ಮೋದಿ, ಹಾಲಿ ಮೇಯರ್ ಶ್ರೀ ವಿಶಾಲ ದರ್ಗಿ, ಲೋಕೋಪಯೋಗಿ ಇಲಾಖೆಯ ಅಧಿಕಾರಿ ಶ್ರೀ ಸುರೇಶ್ ಶರ್ಮಾ, ಶ್ರೀ ಶ್ಯಾಮ್ ಕಂದೇವಾಲ, ಶ್ರೀ ಸಂಪತ್ ಹಿರೇಮಠ್, ಶ್ರೀ ಅಲ್ಲಮಪ್ರಭು ಮಠಪತಿ, ಶ್ರೀಮತಿ ಸುಪ್ರಿಯಾ ಹತ್ತಿರಕಿ, ಶ್ರೀ ರಾಜಕುಮಾರ್ ಮದಗುಣಕಿ, ಶ್ರೀ ಎಂಎಸ್ ಪಾಟೀಲ್, ಶ್ರೀ ದಯಾನಂದ ಪಾಟೀಲ್ ಹೀಗೆ ಅನೇಕ ಮುಖಂಡರು ಹಾಜರಿದ್ದರು.
ಹೆಜ್ಜೆ ಇಡ್ಲಾಕ ನಮ್ಮ ನಿಮ್ಮ ಕಡೆಯಿಂದ ಇದಾಗುತ್ತೆ.
ಇಲ್ಲ, ಈಗ ನಮ್ಮ ಕಲಾವಿದರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾರೆ, ನಟನೆ ಮಾಡಿ ತೋರಿಸ್ತಾರೆ. ಅಲ್ಲಿನ ಡೈರೆಕ್ಟರ್ ಏನು ಹೇಳ್ತಾರೆ?
ಏನು ಡೈರೆಕ್ಟರ್ ಏನು ಹೇಳ್ತಾರೆ, ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ಅದೇ ಹೇಳಿದ್ನಲ್ಲ ಸರ್, ಬೇಸ್ ಅಂತ ಇರ್ತದಲ್ಲ, ಬೇಸ್ ಸ್ಟ್ರಾಂಗ್ ಆಗಿತ್ತು ಅಂತ ಇಟ್ಕೊಳ್ಳಿ. ಇಲ್ಲಿನೆಲ್ಲ ಮುಖಂಡರುಗಳು ಒಂದು ಈಗ ಇದು ರಂಗಮಂದಿರ ಕಟ್ಟಿ ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಹದಿನೈದು ವರ್ಷ ಆಯ್ತು. ಈಗ ಇನ್ನೂ ಒಂದು ರಿನೋವೇಷನ್ ಮಾಡಾಕ್ತಾರಲ್ಲ, ಮ್ಯಾಟ್ ತಂದು ಹಾಕ್ಬೇಕು, ನಾವು ಹಿಂಗೆ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಅದ. ಅವೆಲ್ಲ ಕಷ್ಟಕ್ಕೆ ಯಾರೂ ಇಲ್ಲ. ಅದು ಹಂಗೆ ರಂಗಮಂದಿರ ಆಯಿತು, ಅವ್ರು ಗೌರ್ಮೆಂಟ್ ಕಾರ್ಯಕ್ರಮ ಬಂದು ಮುಗಿಸ್ಕೊಂಡು ಹೋಗ್ತಾರೆ, ಕೆಲಸ ಮುಗೀತು. ಬೇರೆ ಕ ರಂಗಮಂದಿರ ದುರಸ್ತಿನೇ ಇಲ್ಲ. ಕಲಾವಿದರಿಗಾಗಿ ಒಂದು ಪ್ರತ್ಯೇಕವಾಗಿ ಏನೂ ಇದನ್ನೂ ಇಲ್ಲ. ಒಂದು ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಕಲಾವಿದರಿಗೆ ಒಂದು ತರಬೇತಿ ಕೊಡೋಂಥ ಒಂದು ಯಾವ್ದಾದ್ರು ಒಂದು ಸಂಸ್ಥೆ ಕಟ್ಟಬೇಕು ಗೋ ಸರ್ಕಾರದಿಂದ. ಯಾಕಂದ್ರೆ ನಮ್ಮ ಗೌರ್ಮೆಂಟ್ ಕಲಾವಿದರೇ ಫಂಡ್ ತೊಗೋತದ, ಟ್ಯಾಕ್ಸ್ ಕಟ್ತೀವಿ ನಾವು. ಸೊ ಇಲ್ಲಿ ನಮ್ಮ ಸ್ಥಳೀಯರಿಗೆ ಏನು ಸಪೋರ್ಟೇ ಇಲ್ಲ ಸರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ನೀವು ಒಬ್ಬರೇ ಸಪೋರ್ಟ್ ಮಾಡ್ತಾರೆ, ಬೇರೆ ಯಾರೂ ಮಾಡ್ತಾ ಇಲ್ಲ ಕಲಾವಿದರಿಗೆ?
ಇಲ್ಲ, ನಾನಂತಲ್ಲ, ನನ್ನ ಸುಮಾರು ಗುಲ್ಬರ್ಗ ಅಂದ್ಮೇಲೆ ಸ ಲಕ್ಷಾಂತರ ಜನ ಅದಾರೆ.
ಹಾಂ.
ನಾವು ಒಂದು ಜಸ್ಟ್ ಒಂದು ಅದ್ರಾಗ ಒಂದು ಏನಂತಾರೆ ಒಂದು ಗಡ್ಡಿ ಥರ ನಾವೊಂದು ಸಪೋರ್ಟ್ ಅಲ್ಲ, ನನ್ನ ಜೊತೆಗೆ ತೊಗೊಂಡು ಹೋಗ್ತಿದ್ದೀನಿ. ನೀವೆಲ್ಲರೂ ಸಪೋರ್ಟ್ ಇದ್ದರೆ ಇನ್ನೂ ಜಾಸ್ತಿ ತೊಗೊಂಡು ಹೋಗ್ಬೋದು ಅಂತ ಹೇಳ್ತಾರೆ.
ಕಲಾವಿದರಿಗೆ ಏನು ಅನ್ಬೇಕಂತೀರ ಈಗ ಕಲಬುರ್ಗಿ ಮತ್ತೆಲ್ಲ?
ಏನಿಲ್ಲ, ಚೆನ್ನಾಗಿ ಮಾಡ್ತಿದ್ದಾರೆ ಎಲ್ರಿಗೂ. ಇವತ್ತು ಎರಡು ನಮ್ಮ ಸಿನಿಮಾ ನಮ್ಮ ಕಾರ್ಯಕ್ರಮದಲ್ಲಿ ಇಬ್ಬರಿಗೆ ಒಂದು ಯುವ ಪ್ರತಿಭೆಗಳಿಗೊಂದು ಅವಕಾಶ ಕೊಟ್ವಿ. ಕಾರ್ಯಕ್ರಮ ಪ್ರೋಟೋಕಾಲ್ ಏನೇ ಇರಲಿ, ನಮ್ಮ ಸ್ಥಳೀಯರಿಗೆ ಒಂದು ಏನೋ ಒಂದು ಜಾಗ ಸಿಗಬೇಕು, ಒಂದು ಇದು ಮಾಡ್ಬೇಕು ಅನ್ನೋ ಕಾರಣಕ್ಕೆ ನಾನು ಇಬ್ಬರಿಗೂ ಒಂದು ನಮ್ಮ ಸ್ಥಳೀಯದೊಂದು ಸ್ಕ್ರೀನ್ ಮೇಲೆ ಹಾಕಿ ಬೆಳೀರಿ ಮಾಡಿರಿ ಅಂತೇಳಿ ನನ್ನ ಕಡೆಯಿಂದ ಎಷ್ಟಾಯ್ತು ಅಷ್ಟು ಸಪೋರ್ಟು ಮಾಡ್ಕೊಂಡು ನಾನು ಹೋಗ್ತಾ ಇರ್ತೀನಿ. ಇನ್ನು ಮುಂದೆ ಕೂಡ ನನ್ನ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮದಲ್ಲಾಗಿರ್ಬೋದು, ಪ್ರತಿಯೊಂದು ಚಿತ್ರದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲಾಗಿರ್ಬೋದು, ನಾನು ಸ್ಥಳೀಯ ಕಲಾವಿದರಿಗಾಗಿರ್ಬೋದು, ಸ್ಥಳೀಯ ಜನರಿಗಾಗಿರ್ಬೋದು, ನಾನು ತೊಗೊಂಡೇ ಹೋಗಿ ನಾನು ಮುಂದಕ್ಕೆ ಟ್ರೈ ಮಾಡ್ತೀನಿ. ಸರಿ, ಧನ್ಯವಾದ.